ಶಿಲ್ಪಕಲೆ ಇದು. First Aihole, 5 to 6 century Aihole, 6 to 7 Badami, 7th 8 Pattadakal. But ನಮ್ಗೆ ಹೋಗ್ತಾ ಆನ್ the way ಸಿಗೋದೇ ಅದು ಪಟ್ಟದಕಲ್ಲು. ನಾವು ಅದು ನೋಡ್ತಾ ಇದೀವಿ. ಇದು ಚಾಲುಕ್ಯ ಲಾಸ್ಟ್ ವಾಸ್ತು ಶಿಲ್ಪಕಲೆ. ಪಟ್ಟದಕಲ್ಲಿಗೆ ಮೊದಲನೇ ಹೆಸರು ಏನು ಗೊತ್ತಾ?
ಶಿಕಾರಿಪುರದವ್ರು.
ಶಿಕಾರಿಪುರ.
ಅವರೇ ಹೇಳ್ಬೇಕು, ಈಗ ಹೇಳಿದೆ ಅದನ್ನ.
ಕಿಶೋಹೋಳಲು ಕರೆಕ್ಟ್. ಅದು ಸಂಸ್ಕೃತ ಪದ. ಕಿಶೋಹೋಳಲು ಅನ್ನೋದು ಸಂಸ್ಕೃತ ಪದ ಮಕ್ಕಳೇ. ಅದು ಹೋಳಲು ಅಂದ್ರೆ ಪಟ್ಟಣ, ಕಿಶೋ ಅಂತಂದ್ರೆ ಕೆಂಪು, ಕೆಂಪು ಪಟ್ಟಣ, ರೆಡ್ ಸಿಟಿ, ರಕ್ತಪುರ ಅಂತ ಹೇಳ್ತದೆ ಅವತ್ತಿನ ಕಾಲಕ್ಕ. ಈ ಚಾಲುಕ್ಯ ಬರೋ ಮುಂಚೆ ಈ ಒಂದು ಸ್ಥಳದ ಹೆಸರು ಕಿಶೋಹೋಳಲ್ ಅಂತ ಐತ್ ನೋಡಿ ಅದು. ಇದೊಂದು ಸಂಸ್ಕೃತ ಪದ. ಬಟ್ ಪಟ್ಟದಕಲ್ಲು ಅಂತ ಹೆಸರು ಹೇಗೆ ಬಂತ ಗೊತ್ತಾ? ಅದು ಅವತ್ತಿನ ಚಾಲುಕ್ಯ ಕಾಲದೊಳಗ ರಾಜ ಇಲ್ಲಿ ಪಟ್ಟಾಭಿಷೇಕ ಮಾಡ್ಕೊಂತ ಇದ್ರು. ಪಟ್ಟಾಭಿಷೇಕ ಗೊತ್ತಲ್ಲ ನಿಮ್ಗೆ? ಕಾನ್ಸ್ಟಿಟ್ಯೂಷನ್ ಮಾಡ್ಕೊಂತ ಇದ್ರು. ಅದಕ್ಕೆ ಪಟ್ಟದಕಲ್ಲು ಅಂತ ಹೆಸರು ಬಂದಿದೆ ನೋಡಿ. ಪಟ್ಟದಕಲ್ಲು ಅಂತ ಬಂದಿದೆ ಅಲ್ಲಿ. ಚಾಲುಕ್ಯ ರಾಜ ಅಷ್ಟೇ ಅಲ್ಲ, ಮುಂದೆ ರಾಷ್ಟ್ರಕೂಟ ಬಂದ ಆ ರಾಜ ಸಹ ಬಂದು ಇಲ್ಲಿ ಪಕ್ಕದಲ್ಲಿ
40 rupees ticket. Full ದೊಡ್ಡದು ಗಾರ್ಡನ್ ಅದು. ಪ್ರತಿನಿತ್ಯ ಅದನ್ನ ಹೆಂಗ್ ಮೇಂಟೈನ್ ಮಾಡ್ತಾರೆ, ನೀರು ಬಿಡೋದಾಗಿರ್ಬೋದು ಅದೆಲ್ಲ. ಹುಲ್ಲು ಜಾಸ್ತಿ ಆದ್ರೆ ಕಟಿಂಗ್ ಮಾಡ್ತಾರಲ್ಲ ನಾವು.
ಕಟ್ಟಿಂಗ್ ಅದೇ ಅದು.
ಇದೆಲ್ಲ ಮೇಂಟೈನ್. ಹೌದು.
ಬಾಂಬೆದಾಗ ಮಾಡಿ ಕೆಲಸ ಇರ್ತದೆ.
ಹೌದಾ? ಹ್ಞೂ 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 ಗಳಗನಾಥ ಮತ್ತು ಸಂಗಮೇಶ್ವರ ದೇವಸ್ಥಾನ ಇರತಕ್ಕಂಥದ್ದು ಪಟ್ಟದಕಲ್ಲಿನಲ್ಲಿ. ಗಳಗನಾಥ ದೇವಾಲಯ ಮತ್ತು ಸಂಗಮೇಶ್ವರ ದೇವಾಲಯಗಳು. ಇದು ಕಾಡಸಿದ್ದೇಶ್ವರ ದೇವಾಲಯ. ಅಂದರೆ 8ನೇ ಶತಮಾನದ ಚಿಕ್ಕ ದೇವಾಲಯ ಇರ್ತಕ್ಕಂಥದ್ದು. ಅಂದರೆ ಪೂರ್ವ ಇರತಕ್ಕಂಥ ದೇವಾಲಯ, ಅಂದರೆ ನಗರ ಶೈಲಿ ಇರ್ತಕ್ಕಂಥದ್ದು, ನಗರ ಸ್ಟೈಲ್ದಲ್ಲಿ ಕಟ್ಟಿರ್ತಕ್ಕಂಥ ದೇವಸ್ಥಾನ ಇದು. ಪಟ್ಟದಕಲ್ಲು ಇರ್ತಕ್ಕಂಥದ್ದು ತಮಗೆಲ್ಲರಿಗೂ ಗೊತ್ತಿದೆ. ಯುನೆಸ್ಕೋ ಪಾರಂಪರಿಕ ಸ್ಥಾನವನ್ನು ಪಡೆದುಕೊಂಡಿರ್ತಕ್ಕಂಥದ್ದು. ಅಂದರೆ ಶಿವ, ಪಾರ್ವತಿ, ಬ್ರಹ್ಮ, ವಿಷ್ಣು ಈ ಚಿತ್ರಗಳನ್ನು ಒಳಗೊಂಡಿರ್ತಕ್ಕಂಥ ದೇವಾಲಯ. ನೋಡೋಣ ಬನ್ನಿ. ವಾವ್, ನೋಡ್ರಿ ಹೆಂಗೆ ಕಟ್ಟ್ಯಾರ. ಲಿಂಗ ಐತಲ್ಲ, ಅದೇ ಶಿವನ ದೇವಾಲಯ. ಹಾಂ, ಕಾಡಸಿದ್ದೇಶ್ವರ ಅದು. ಓಕೆ. ಅಂದರೆ ಪೂರ್ವಾಭಿಮುಖ ಇರತಕ್ಕಂಥ ಬಾಗಿಲು ಇರ್ತಕ್ಕಂಥ ದೇವಾಲಯ. ಅವ್ರ ಬಗ್ಗೆ ಕಂಪ್ಲೀಟ್ ಬರ್ದಾಕ್ಯಾರ ಇಲ್ಲಿ.
ಇದು ಜಂಬುಲಿಂಗ ದೇವಾಲಯ. ಕಂಪ್ಲೀಟ್ ಅದನ್ನ ಆ ಥರನೇ ಕಟ್ಟಿರ್ತಕ್ಕಂಥ ಹೊಸ. ಮೇಬಿ ಒಳಗೂ ಸೇಮ್ ಇರ್ಬೋದು ಅನ್ಕೊಂತೀನಿ, ಸೇಮ್ ಅಲ್ಲ, ಬರೀ ಕೆತ್ತನೆ ಅಷ್ಟೇ ಇಲ್ಲಿ ಮಹತ್ವವನ್ನು ಪಡೆದಿರ್ತಕ್ಕಂಥದ್ದು. ಎಲ್ಲ ಕಡೆ ಲಿಂಗ, ಅದನ್ನೇ ಲಿಂಗ ಪ್ರತಿಷ್ಠಾಪನೆ. ಅದೇ. ಅಂದರೆ ಕೆತ್ತನೆಗೆ ಪ್ರಾಮುಖ್ಯತೆ ಪಡ್ಕೊಂಡು ಅಷ್ಟೆ. ಈ ಥರ ಡಿಸೈನ್ ಮಾಡಿರೋದಂತ ಹೇಳ್ಬಿಟ್ಟು ಕಲರ್ ಕೆತ್ತಿದ್ದು ನೋಡಿ. ಎಲ್ಲ ಯುದ್ಧದಾಗ ಹಾಳು ಮಾಡಿದ್ದು. ಇವೆಲ್ಲ ನೋಡ್ಬೇಕಾದ್ರೆ ಒಂದಿನ ಕಂಪ್ಲೀಟ್ ಬೇಕ್ರಿ ಇವು. ಇವು ಸ್ವಲ್ಪ ಗ್ಯಾಪಲ್ಲಿ ನೋಡುವಂಥ ಅಲ್ಲಿ ಇವು ಪ್ಲೇಸ್ಗಳು. ಹ್ಞೂ ಹ್ಞೂ ಅಲ್ಲ, ಈ ನಂದಿದ ಪೂರ ರುಂಡನ ತಗೊಬಿಟ್ಟ ಪೂರ ಸಿಕ್ಕಿಲ್ಲ ಅದು, ಕಟ್ ಮಾಡ್ರ. ಅದೇನೋ ಒಂದು ಕನ್ಸ್ಟ್ರಕ್ಷನ್ ಅಂತ ಕಾಣುತ್ತೆ, ಯಾಕೋ ಅದು ಪಿಲ್ಲರ್ ಎದಾಗ ಕಾಣ್ತದೆ. Work in progress. Sangameshwara ದೇವಾಲಯ, ವಿರೂಪಾಕ್ಷ ಮಂದಿರ, ಮೇನ್ ಟೆಂಪಲ್ ಇಲ್ಲಿ ಪಟ್ಟದಕಲ್ಲು. ಇರುವ ಏಕಶಿಲೆಯ ಕಂಬ. ಓಕೆ, ಪ್ರೋಗ್ರೆಸ್ ಏನೋ ಆಗಿದೆ, ಹಂಗಾಗಿ ಅದನ್ನು ಕಂಪ್ಲೀಟಾಗಿ ಮುಚ್ಚಿದ್ರು ನೋಡಿ. ಇಲ್ಲಿ ಮಲ್ಲಿಕಾರ್ಜುನ ದೇವಾಲಯ ಇದು. ಇನ್ಸ್ಕ್ರಿಪ್ಷನ್ ಇರ್ತಕ್ಕಂಥ ಪಿಲ್ಲರು ಅಂಡರ್ ಪ್ರೋಸೆಸ್, ಅಂದರೆ ವರ್ಕ್ ನಡೆದಿದೆ ಇದು, work in progress. So centre of the attraction ಹಾಗೆ ಇದು ಮೇನ್ ಟೆಂಪಲ್ ಅದು. ನೋಡ್ರಿ ಮುಂದಂಗೆ ಎಷ್ಟು ಚಂದ ಕಿತ್ತಾರ ನೋಡ್ರಿ, ಡಿಸೈನ್ ಡಿಸೈನ್. ಅದಕ್ಕೆ ಅಲ್ರಿ ಯುನೆಸ್ಕೋ ಹೆರಿಟೇಜ್ ಸೈಟ್ ಆಗಿದ್ದು ಸುಮ್ಮಾಗ್ಯದನ್ರಿ ಅದು. ಎಷ್ಟು ನೀಟಾಗಿ ಕಿತ್ತಾರ ನೋಡ್ರಿ. ನಂದಿರಿ. ಹ್ಞೂ ಹ್ಞೂ ಓಹೋ ಹೋ ಹೋ, ಬಸವೇಶ್ವರ ಮೂರ್ತಿ ಐತೆ. ಏಕಶಿಲ,
ಏಕಶಿಲಾ ಮೂರ್ತಿ.
ಏಕಶಿಲ ಮೂರ್ತಿನೇ.
मुखादिन्द्रशाभ्यप्राणद्वारुजायितं नाभ्यासदन्तरिक्षं शोष्णं समावर्ततं पद्भ्यां भूमिर्दशस्रोत्रा तथा लोकागुं अकल्पयन्। वेदाहमेतं पुरुषं महान्तम् आदित्यवर्णं तमसस्तु पारे सर्वाणि रूपाणि विचित्रधीरकं नामानि कृत्वा अभिददास्तं धाता पुरस्ताद्मुदजहारकं शक्रः प्रविद्वान् प्रदेशशतस्रकं तमेवं विद्वानमृतय भवतिं नान्या पन्था विद्यनायं यज्ञेन यज्ञमयुजन्तदेवकं तानि धर्माणि।
ಪೂರ್ವ ದಿಕ್ಕಿಗೆ ಇರ್ತಕ್ಕಂಥವು ನೋಡ್ರಿ. ಅಲ್ಲಿಂದ ಎಂಟ್ರೆನ್ಸ್ ಹಿಂಗೆ ತಗೊಂಡ್ರೆ ನೋಡಿ, ಇಲ್ಲಿ ಬಸವಣ್ಣ ಅಂದರೆ ಮುಂದೆ ಹಂಗೆ ಅಲ್ಲಿ ಟೆಂಪಲ್ ಹೋಗಿ ಬೀಳೋ ಬಿಸಿಲು ಆ ರೇಂಜಿಗೆ ನೋಡಿ ಅಲ್ಲಿ ಒಳಗಡೆ. ಅದ್ಭುತ ರೀ ಆರ್ಕಿಟೆಕ್ಚರ್. ಇಲ್ಲಿ ಮ್ಯಾಗ ನೋಡ್ರಿ ಯಾವ ಥರ ಕಿತ್ತಾರೆ ಅದು.
ಕರೆಕ್ಟ್, ನಂದಿ ಅಲ್ಲಿರುತ್ತೆ.
ಕಿಲ್ಲಿ. ಹಾಂ, ಇಲ್ಲಿ ನೋಡ್ರಿ, ಅದು ಡಿಸೈನ್ ಯಾವ ಥರ ನೋಡ್ರಿ. ಊರದು ಹೆಂಗೆ ಕೆತ್ತಿ ಹೆಂಗೆ ಕೂಡ್ಸ್ಯಾರ ಮ್ಯಾಗಲ್ಲಿ. ಹಾಂ, ಕಿಲ್ಲಿ ಮ್ಯಾಗ ನೋಡಿ ಕಿಲ್ಲಿ. ಅಲ್ಲೇ ನೋಡ್ತಿ ಕಿಲ್ಲಿ ನೋಡಿ ಇಲ್ಲಿ.
ಅಲ್ಲಿ ಹೋಗ.
ಹಾಂ, ಹೋಗೋಣ. ಹಾಂ.
ಅಲ್ಲಿ ಅಲ್ಲಿ ಒಳಗೆ ಕರ್ಕೊ.
ಲಕ್ಷ್ಮೀನಾರಾಯಣ.
ಹ್ಞೂ.
ಲಕ್ಷ್ಮೀನಾರಾಯಣ.
ಇಲ್ಲ, ಇವರು ಎಂಟ್ರೆನ್ಸ್ಗೆ ಇವರು ಕುಬೇರ.
ಇವರು ಕುಬೇರ.
ಹಂಗೆ ಅನ್ಸುತ್ತಲ್ಲ ಇದು ಆ ಕಡೆ. ಇಲ್ಲ ಇಲ್ಲ ಇಲ್ಲ, ಬೇರೆ ಇರ್ತಾವ.
ಏನ್ ಮಾಡೋದು?
Okay, ready. ಜಬರ್ದಸ್ತ್ ಕಿತ್ತಾರ, ಅಷ್ಟು ಕಿತ್ತಂಗಿತ್ತು. ಇವು ಕಂಬ ನೋಡ್ರಿ ಏನ್ರಿ ಅಂತ ಒಂದೊಂದು ಅಮ್ರಲ್ ತೆಕ್ಕಿ ಗಮ್ರಲ್ ಆ ರೇಂಜಿಗೆ ಅವ. ಅಲ್ಲ, ಅವು ಕಂಬಗಳು ಒಬ್ರು ತೆಕ್ಕಿ ಗಮ್ರಲ್ಲ ಅಂತ ಕಂಬ. ಎಷ್ಟು ದೊಡ್ಡ ನೋಡಿ ಕಂಬಗಳು. ಇಲ್ಲ ಇಲ್ಲ ಇಲ್ಲ.
ಮತ್ತಾನೆ.
ಸಮುದ್ರ ಮಂಥನದ. ಓಹೋ, ಓಕೆ ಓಕೆ. ಮಸ್ತ್ ಕಿತ್ತ ಶಿವಲಿಂಗದ. ಏನು ಡಿಸೈನ್, ಏನು ಸುದ್ದಿದು. ಚಲೋ. ಅಲ್ಟಿಮೇಟ್ ಮಾಡ್ಯಾರ ಬಿಡ್ರಿ ಇದು. ದೊಡ್ಡ ಲಿಂಗ ಇದು ಒಂದೇ ಹೈಯೆಸ್ಟ್ ಮೋಸ್ಟ್ಲಿ ಇದು Pattadakal ಒಳಗೆ ಇದೆ. ಈ ಒಂದು ಎಲ್ಲ ಆರ್ಕಿಟೆಕ್ಚರ್ ಒಳಗೆ ದೊಡ್ಡ ಲಿಂಗ ಇದೆ ಅಂತ ಕಾಣ್ತದೆ. ಕಂಪ್ಲೀಟ್ ಕಂಬಗಳು. ಓ ಮೈ ಗಾಡ್, ಯಾವ ರೇಂಜಿಗೆ ಕೂಡ್ಸ್ಯಾರ ಇದು.
ನೋಡಿ ಪೂಜಾರಿ. ಈಗಿನ ಬರೇ ಒಂದು ಕಾಲು ಕಲಿ ಮನೆ ಕಟ್ಬೇಕಾದ್ರೆ ರಾಮಾಯಣ ಮಹಾಭಾರತ ಆಗಿರ್ತದೆ. ಇವು ಡಿಸೈನ್ ಡಿಸೈನ್ ಮಾಡಿ ಕಟ್ಬೇಕಲ್ಲ ಪೈಪು.
ಇಲ್ಲಿ ತೆಗಿರಿ, ಇಲ್ಲಿ ತೆಗಿರಿ ಫೋಟೋ.
ಬೆಂಕಿ ಪ್ಲೇಸ್ ಅದಪ್ಪ. ಬಟ್ ಈ ಥರದ ಮಾನ್ಯುಮೆಂಟ್ಸನ್ನು ಕಾಪಾಡ್ಕೊಳ್ಳೋದು ನಮ್ಮೆಲ್ಲರ ಕರ್ತವ್ಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಈಗಿನ ಕಾಲದ ಈ ಥರ ಕಟ್ಟೋದು, ಟೆಕ್ನಾಲಜಿ ಯೂಸ್ ಮಾಡೋದು ಆಗಲ್ಲ. ಅದೇ ಬೇರೆ, ಇದೇ ಬೇರೆ ಇರ್ತಕ್ಕಂಥದ್ದು. ಹಾಗಾಗಿ ಇದನ್ನು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಲ್ಲಿ ಇರ್ತಕ್ಕಂಥದ್ದು. ಹ್ಞೂ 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 ಹ್ಞೂ. ಹಾಂ, ವರಾಹ ರೂಪ. ಆಯ್ತು ರೀ ಇದು. ಆ ಕಡೆ ಬರ್ರಿ ಅಣ್ಣ. ಇದು ಬಳಪ ಕಲ್ ಥರ ಅದ ಇದು. ಅಂದರೆ ಸ್ಮೂತ್ ಕೆತ್ತಕ್ಕೆ ಸಾಧ್ಯ ಅದ. ಬೇರೆ ನಮ್ಮ ಕಲ್ ಥರ ಇದ್ರೆ ಕೆತ್ತಕ್ಕಾಗಲ್ಲ ಇವು. ಇದು ಕಲ್ಲು ನೋಡಿ, ಬೇರೆ ಬೇರೆ ಅದು.
ಇದು ಮಾಡಿದಾಗ ಹೆಂಗಿರ್ಬೇಕು?
ಅದು ನೋಡ್ರಿ, ಎಷ್ಟು ಸ್ಮೂತ್ ಬರ್ತದ ಅಂದ್ರೆ. ಹಾಂ, ಅದು ಇದೆಲ್ಲ ಇದೆ ನೋಡೋದು ಕಂಪ್ಲೀಟ್. ಅದೇ ಮಳೆ ಗಾಳಿಗೆ ಕಂಟಿನ್ಯೂಸ್ ಆಗಿ ಮಳೆ ಬಂದು ಗಾಳಿಗೆ ಹೋಗ್ಯದ.
ते आता ते जी माणसं कशी ओळखतात बघा.
ನಡ್ರಿ.
अहो, अण्णा, असंच पुढे जायचं आहे.
परत असंच यायला, परत
असंच पुढे जायचं आहे. हा.
त्या माग असं फिरायला लागेल नाही?
ನೋಡ್ರಿ ಹೆಂಗೆ ಕೆತ್ತಾರೆ, ಏನು ಸುದ್ದಿ, ಏನು ಸುದ್ದಿ. ಬಟ್ ಕಂಪ್ಲೀಟಾಗಿ ಮೂರ್ತಿ ಇಲ್ಲ, ಎಲ್ಲ ಹೊಸು ಅರ್ಧಂಬರ್ಧ ಅರ್ಧಂಬರ್ಧ ಬಿಟ್ಟವು. ಎಲ್ಲ ಒಡೆದು ಚಿನ್ನಿ ಚಿತ್ರಾನ್ನ ಮಾಡ್ಬಿಟ್ರು ಅವಳು.
ಕಲ್ಲ್ ಹೆಂಗ್ ತೋರಿಸಿದ್ದು?
ಅಲ್ಲ, ಅವು ಹ್ಞೂ ಅದಕ್ಕೆ ನಂಬರ್ ಬರ್ತಾರೆ ಮ್ಯಾಗ ಕಲ್ಲಿಗೆ. ಅವು ಮತ್ತು ಕೂಡ್ಸಮತಿ ಹೆಚ್ಚು ಕಮ್ಮಿ ಮಾಡ್ಬಾರ್ದು ಅಂತೇಳಿ ಅದಕ್ಕೆ ನೀಟಾಗಿ ಅವು ನಂಬರ್ ಬರ್ಬಿಟ್ರೆ ಅವಕ್ಕೆ. ನೋಡು ಹೆಂಗೆ ಕೆತ್ತ ಸಾಧ್ಯ ನೋಡಿ ಇಷ್ಟೆಲ್ಲ. ಅದಕ್ಕೆ ಹೆಸರು ಪಟ್ಟದ ಕಲ್ಲ. ಹಾಂ, ನೋಡಿ ಡಿಸೈನ್ ಡಿಸೈನ್ ಕಿತ್ತಾರೆ, ಏನು ಸುದ್ದಿ. ಗಳಗನಾಥ ದೇವಾಲಯ, ಆಮೇಲೆ ಕಾಶಿ ವೀರಶೈವ ಮಂದಿರ ಮತ್ತು ಮಲ್ಲಿಕಾರ್ಜುನ ದೇವಾಲಯ ಇರ್ತಕ್ಕಂಥವೆಲ್ಲ.
ಹೋಗೋಣ ನಡೆ. ಹಾಂ, ಕವರೇಜ್ ಆ ಮುಖಕ್ಕೆ ತೆಗಿ ತೆಗಿ. ಎಸ್, ನೋಡ್ಯಾರಲ್ಲ. ಓಕೆ, ಡನ್, ಬಾಯ್ ಬಾಯ್. ಸಿಗೋಣ ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ.